ಇಡೀ ದೇಶದಾದ್ಯಂತ ಸ್ವಂತ ವಾಹನ ಹೊಂದಿರುವ ಎಲ್ಲ ವಾಹನ ಸವಾರರಿಗೆ ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್. ಕೇಂದ್ರ ಸರ್ಕಾರದಿಂದ 10 ಹೊಸ ರೂಲ್ಸ್ ಜಾರಿಗೊಳಿಸಿ ಅಧಿಕೃತವಾಗಿ ಆದೇಶ ಜಾರಿ. ಸ್ವಂತ ಬೈಕ್ ಅಥವಾ ಕಾರು ಅಥವಾ ಟ್ಯಾಕ್ಸಿ ಅಥವಾ ಗೂಡ್ಸ್ ವಾಹನ ಸೇರಿದಂತೆ ಎಲ್ಲ ವಾಹನ ಇರುವವರಿಗೆ ಕೇಂದ್ರ ಸರ್ಕಾರದಿಂದ 10 ಹೊಸ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ದೇಶದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮೇಲಿಂದ ಮೇಲೆ ಹೊಸ ಹೊಸ ನಿಯಮಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಈಗ ಕೇಂದ್ರ ಸರ್ಕಾರದಿಂದಲೇ 10 ಹೊಸ ನಿಯಮಗಳನ್ನು ಜಾರಿಗೊಳಿಸಲಾಗಿದ್ದು, ಎಲ್ಲ ವಾಹನ ಸವಾರರಿಗೆ ಕಡ್ಡಾಯವಾಗಿದೆ. ನಿಮ್ಮ ಬಳಿ ಸ್ವಂತ ಕಾರು ಅಥವಾ ಬೈಕ್ ಸೇರಿದಂತೆ ಯಾವುದೇ ಸ್ವಂತ ವಾಹನ ಇದ್ರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರವು ಟ್ರಾಫಿಕ್ ನಿಯಮಗಳಲ್ಲಿ ಹಾಗೂ ಟ್ರಾಫಿಕ್ ಪೊಲೀಸರಿಗೆ ಸೇರಿದಂತೆ ಎಲ್ಲ ವಾಹನ ಸವಾರರಿಗೂ ಸುಗಮವಾಗುವಂತೆ 10 ಹೊಸ ರೂಲ್ಸ್ಗಳಿಗೆ ಸಂಚಾರ ಸುಗಮಗೊಳಿಸುತ್ತಿರುವುದು ಇದು ಒಳ್ಳೆಯ ಕೆಲಸ ಅನ್ನುವ ಅನಿಸಿಕೆ ನಿಮ್ಮದಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಭಾರತ ದೇಶದಲ್ಲಿ ಪ್ರತಿದಿನ ಸಾವಿರಾರು ಜನರು ರಸ್ತೆ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಈ ಅಪಘಾತಗಳಿಗೆ ದೊಡ್ಡ ಕಾರಣ ಸಂಚಾರ ನಿಯಮಗಳ ಉಲ್ಲಂಘನೆ. ಜನರು ಅತಿ ವೇಗದ ಚಾಲನೆ, ವಾಹನ ಚಲಾಯಿಸುವಾಗ ಮೊಬೈಲ್ ಅನ್ನ ಬಳಸೋದು, ಹೆಲ್ಮೆಟ್ ಧರಿಸದೇ ಇರುವುದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು ಮುಂತಾದ ತಪ್ಪುಗಳನ್ನು ಮಾಡ್ತಾರೆ. ಇವುಗಳ ಮೇಲೆ ಸರ್ಕಾರ ಭಾರಿ ದಂಡ ವಿಧಿಸುತ್ತದೆ. ಈಗ ಸರ್ಕಾರ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸಿದೆ. 2025ರಿಂದ ದೇಶಾದ್ಯಂತ ಸಂಚಾರ ಚಲನ್ ನಿಯಮಗಳು ಜಾರಿಗೆ ಬಂದಿದೆ. ಈ ಹಳೆ ನಿಯಮಗಳಲ್ಲಿ ಹಲವು ಕಠಿಣವಾಗಿದೆ. ಈಗ ರಸ್ತೆಯಲ್ಲಿ ಚಾಲನೆ ಮಾಡುವಾಗ ಅಂತಹ ತಪ್ಪುಗಳನ್ನು ಮಾಡುವುದರಿಂದ ನಿಮಗೆ ಬಹಳಷ್ಟು ಹಣ ವ್ಯಯವಾಗಬಹುದು. ಕುಡಿದು ವಾಹನ ಚಲಾಯಿಸುವುದು ದುಬಾರಿ. ಹೊಸ ನಿಯಮಗಳ ಪ್ರಕಾರ ಮದ್ಯದ ಅಮಲಿನಲ್ಲಿ ವಾಹನ ಚಲಾಯಿಸುವಾಗ ಸಿಕ್ಕಿಬಿದ್ರೆ ಅವರಿಗೆ 10,000 ರೂಪಾಯಿ ದಂಡ ಅಥವಾ ಮೊದಲ ಬಾರಿಗೆ 6 ತಿಂಗಳ ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ಅದೇ ವ್ಯಕ್ತಿ ಮತ್ತೆ ಅಪರಾಧ ಮಾಡಿದರೆ ದಂಡ 15,000 ರೂಪಾಯಿವರೆಗೆ ಹೋಗಬಹುದು. ಜೈಲು ಶಿಕ್ಷೆ 2 ವರ್ಷಗಳವರೆಗೆ ಹೆಚ್ಚಾಗಬಹುದು. ಈಗ ನೀವು ಸಿಗ್ನಲ್ ದಾಟಿದರೆ ನಿಮಗೆ 5,000 ದಂಡ ವಿಧಿಸಲಾಗುತ್ತೆ. ಸಿಗ್ನಲ್ ದಾಟಿದರೆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅದಕ್ಕಾಗಿ ನೀವು 5,000 ರೂಪಾಯಿಗಳ ಚಲನ್ ಪಾವತಿಸಬೇಕಾಗುತ್ತದೆ. ಮೊದಲು ಈ ದಂಡ ಕೇವಲ 500 ರೂಪಾಯಿಗಳಾಗಿದ್ದು, ಅತಿವೇಗ ಮತ್ತು ಹೆಚ್ಚುವರಿ ಸಾಮಾನು ಸಾಗಿಸುವುದಕ್ಕೆ ಭಾರಿ ದಂಡ. ನಿಗದಿತ ವೇಗದ ಮಿತಿಗಿಂತ ವೇಗವಾಗಿ ವಾಹನ ಚಲಾಯಿಸಿದ್ರೆ 5,000 ರೂಪಾಯಿವರೆಗೆ ದಂಡ. ಅದೇ ಸಮಯದಲ್ಲಿ ಟ್ರಕ್ ಅಥವಾ ವಾಣಿಜ್ಯ ವಾಹನವು ನಿಗದಿತ ಮಿತಿಗಿಂತ ಹೆಚ್ಚಿನದ್ದು ಸಾಗಿಸಿದರೆ 20,000 ರೂಪಾಯಿಗಿಂತ ಹೆಚ್ಚಿನ ದಂಡವನ್ನ ವಿಧಿಸಲಾಗುತ್ತೆ. ಚಾಲನಾ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸಿದ್ರೆ, ಈಗ ನೀವು ಮಾನ್ಯ ಚಾಲನಾ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವಾಗ ಸಿಕ್ಕಿಬಿದ್ರೆ ನೀವು 5,000 ದಂಡವನ್ನ ಪಾವತಿಸಬೇಕು. ಆದಾಗ್ಯೂ ನೀವು ಡಿಜಿ ಲಾಕರ್ ಅಥವಾ ಎಂ ಪರಿವಾಹನ ಅಪ್ಲಿಕೇಶನ್ನಲ್ಲಿ ಮಾನ್ಯವಾದ ಡಿಎಲ್ ಹೊಂದಿದ್ರೆ ಸಾಕು. ಮಾಲಿನ್ಯ ಪ್ರಮಾಣ ಪತ್ರ ಹೊಂದಿಲ್ಲದಿದ್ರೆ ದಂಡ.
ವಾಹನದಿಂದ ಬರುವ ಹೊಗೆಯನ್ನ ನಿಯಂತ್ರಿಸಲು ಪಿಯುಸಿ ಪ್ರಮಾಣ ಪತ್ರ ಕಡ್ಡಾಯ. ಅದು ಇಲ್ಲದಿದ್ರೆ ನಿಮಗೆ 10,000 ದಂಡ ಮತ್ತು 6 ತಿಂಗಳ ಜೈಲು ಶಿಕ್ಷೆ ವಿಧಿಸಬಹುದು. ಇನ್ನು ಇದರೊಂದಿಗೆ ಸಮುದಾಯ ಸೇವೆ ಮಾಡಲು ಸಹ ನಿಮಗೆ ಆದೇಶಿಸಬಹುದು. ಸೀಟ್ ಬೆಲ್ಟ್ ಧರಿಸದಿದ್ದಕ್ಕಾಗಿ ಚಲನ್. ಈಗ ಚಾಲಕ ಮಾತ್ರವಲ್ಲದೆ ಕಾರಿನಲ್ಲಿರುವ ಎಲ್ಲ ಪ್ರಯಾಣಿಕರು ಕೂಡ ಸೀಟ್ ಬೆಲ್ಟ್ ಧರಿಸುವುದು ಕಡ್ಡಾಯವಾಗಿದೆ. ಮುಂಭಾಗದಲ್ಲಿ ಕುಳಿತಿರಲಿ ಅಥವಾ ಹಿಂಭಾಗದಲ್ಲಿಯೇ ಕುಳಿತಿರಲಿ, ಸೀಟ್ ಬೆಲ್ಟ್ ಧರಿಸದಿದ್ರೆ 1,000 ದಂಡವನ್ನ ವಿಧಿಸಲಾಗುತ್ತೆ. ಬೈಕ್ನಲ್ಲಿ ಮೂವರು ಪ್ರಯಾಣಿಸಿದರೆ ದಂಡ. ದ್ವಿಚಕ್ರ ವಾಹನದಲ್ಲಿ ಮೂವರು ಕುಳಿತಿದ್ರೆ 1,000 ರೂಪಾಯಿವರೆಗೆ ದಂಡ ಪಾವತಿಸಬೇಕು. ನೀವು ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದರೂ ಕೂಡ, ಈ ಹಿಂದೆ ಹೆಲ್ಮೆಟ್ ಧರಿಸದಿದ್ರೆ 100 ರೂಪಾಯಿ ದಂಡ ಇತ್ತು. ಈಗ ಅದನ್ನ 1,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಅಲ್ಲದೆ ಚಾಲಕನ ಚಾಲನಾ ಪರವಾನಗಿಯನ್ನ 3 ತಿಂಗಳುವರೆಗೆ ಅಮಾನತುಗೊಳಿಸಬಹುದು. ಚಿಕ್ಕ ವಾಹನ ಚಾಲನೆಗೆ ಕಠಿಣ ಶಿಕ್ಷೆ. ಅಪ್ರಾಪ್ತ ವಯಸ್ಸಿನವರು ವಾಹನ ಚಲಾಯಿಸುವಾಗ ಸಿಕ್ಕಿಬಿದ್ರೆ ಆತನ ಪೋಷಕರಿಗೆ 25,000 ದಂಡ ಮತ್ತು 3 ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಇದರೊಂದಿಗೆ ವಾಹನದ ನೋಂದಣಿಯನ್ನ 1 ವರ್ಷ ರದ್ದುಗೊಳಿಸಲಾಗುತ್ತದೆ. ಅಪ್ರಾಪ್ತ ವಯಸ್ಕರಿಗೆ 25 ವರ್ಷ ವಯಸ್ಸಾಗುವವರೆಗೂ ಚಾಲನಾ ಪರವಾನಗಿ ಪಡೆಯಲು ಸಾಧ್ಯವಾಗುವುದಿಲ್ಲ. ಮೊಬೈಲ್ ಬಳಕೆಗೆ ಕಠಿಣ ನಿರ್ಬಂಧಗಳು. ವಾಹನ ಚಲಾಯಿಸುವಾಗ ಮೊಬೈಲ್ ಫೋನ್ ಬಳಸುವುದನ್ನು ಈಗ ಹೆಚ್ಚು ಗಂಭೀರ ಅಪರಾಧವೆಂದು ಪರಿಗಣಿಸಲಾಗಿದೆ. ಇದು ರಸ್ತೆ ಅಪಘಾತಗಳ ಸಾಧ್ಯತೆಯನ್ನ ಹಲವು ಪಟ್ಟು ಹೆಚ್ಚಿಸುತ್ತದೆ. ಇದಕ್ಕಾಗಿ ಇದು 5,000 ರೂಪಾಯಿ ದಂಡಕ್ಕೂ ಕಾರಣವಾಗಬಹುದು.